ನಮಸ್ಕಾರ, Amogh's Kitchenಗೆ ಸ್ವಾಗತ. ಇದು ಇವತ್ತು ಖಾಜಾ ಸ್ವೀಟ್ ಅಂತ ಮಾಡೇನಿ. ಅದನ್ನ ಹೆಂಗೆ ಮಾಡೋಣ ನೋಡೋಣ ಬರ್ರಿ. ದೀಪಾವಳಿ ಸ್ಪೆಷಲ್ ಖಾಜಾ ಸ್ವೀಟ್ ಎಲ್ಲರೂ ಒಮ್ಮೆ ಮನ್ಯಾಗ ಟ್ರೈ ಮಾಡಿರಿ. ಈಗ ನಾನಿಲ್ಲೇ ಒಂದು ಬಟ್ಲಾಗಷ್ಟು ಮೈದಾ ಹಿಟ್ಟನ್ನ ಜರಡಿ ಹಿಡಿದು ತೊಗೊಂಡೇನಿ. ಇದಕ್ಕೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಒಂದು 2 ಚಮಚನ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಂಡ್ಬಿಡ್ಬೇಕಾಗ್ತೈತಿ. ಇಲ್ಲಿ ಉಪ್ಪು ಹಾಕೋದು ವಿಡಿಯೋ ಮಿಸ್ ಆಗ್ತೈತಿ, ಚೂರು ಚೂರು ಉಪ್ಪು ಹಾಕ್ಕೊಂಬಿಡ್ರಿ, ಟೇಸ್ಟ್ ಆಗ್ತೈತಿ. ಈಗ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ನೀವು ಕಲಸ್ಕೊರಿ. ಅದಕ್ಕೆ ಒಂಚೂರು ನೀರು ಹಾಕ್ಕೊಂಡು ಗಟ್ಟಿಯಾಗಿ ಹಿಟ್ಟು ನಾದ್ಕೋಬೇಕಾಗ್ತೈತಿ. ಭಾಳ ಏನು ಸಾಫ್ಟ್ ಆಗಬೇಕಿಲ್ಲ, ಸ್ವಲ್ಪ ರಫ್ ಇದ್ರನ ಸಾಕಿದು. ನೋಡಿದ್ರೆ ಹಿಟ್ಟು ನಂದು ಇಲ್ಲಿ ನಾದದಾತ. ಈಗ ಇದಕ್ಕೆ ಒಂಚೂರು ಎಣ್ಣೆ ಸವರಿ ಇದನ್ನ ಒಂದು 10-15 ನಿಮಿಷ ಮುಚ್ಚಿಟ್ಬಿಡೋಣ ನೆನೆಯಾಕೆ. ಒಂಚೂರು ಮೈದಾ ಹಿಟ್ಟಲ್ಲ ಒಂಚೂರು ನೆನೆಲಿ. ಈಗ 2 ಚಮಚ ಇಲ್ಲಿ ನಾನು ತುಪ್ಪ ತೊಗೊಂಡು 2 ಚಮಚ ಮೈದಾ ಹಿಟ್ಟು ಹಾಕ್ಕೊಂಡು ಒಂದು ಪೇಸ್ಟ್ ರೆಡಿ ಮಾಡ್ಕೊಂಡೇನಿ. ಇದನ್ನು ಅದು ಪುರಿ ಒಳಗೆ ಹಚ್ಚಾಕಬೇಕಲ್ಲ ಅದಕ್ಕೆ. ಈಗ 1 ಕಪ್ ಆಗಷ್ಟು ನಾನಿಲ್ಲೇ ಸಕ್ಕರೆ ಪಾಕನ ರೆಡಿ ಮಾಡ್ಕೊಂಡೆ. ಒಂದು ಎಳೆ ಪಾಕ ಭಾಳ ಗಟ್ಟಿ ಮಾಡಬೇಡ್ರಿ, ಒಂದು ವೇಳೆ ಪಾಕ ಬರ್ತಿದ್ದಂಗೆ ಆಫ್ ಮಾಡಿಬಿಡ್ರಿ. ಹಿಟ್ಟಿಲ್ಲೇ ನೆಂದೈತಿ. ನಾ ಆಲ್ಮೋಸ್ಟ್ ಇಲ್ಲೇ ಒಂದು 10 ನಿಮಿಷ ಇದನ್ನ ನೆನೆಯಾಕ್ಬಿಟ್ಟಿದ್ದೆ. ಈಗ ಇದ್ರದ್ದು ಉಳ್ಳಿ ಮಾಡ್ಕೊರಿ, ಸಣ್ಣವರು ಮಾಡ್ಕೊರಿ ಇಲ್ಲ ದೊಡ್ಡವರು ಮಾಡ್ಕೊರಿ. ನಾನಿಲ್ಲಿ ಮೀಡಿಯಮ್ ಸೈಜಿನೂ ಒಂದು 7 ಉಳ್ಳಿ ಆಗ್ಯಾವು. ಈಗ ಇದನ್ನು ನಾವು ತೆಳ್ಳಗೆ ಚಪಾತಿಗತೆ ಲಟ್ಟಿಸ್ಕೋಬೇಕು. ಎಷ್ಟು ತೆಳ್ಳಗಾಗ್ತೈತೆ ಅಷ್ಟು ತೆಳ್ಳಗೆ ಇದನ್ನು ಲಟ್ಟಿಸ್ಕೊರಿ. ನಾ ಈ ಗ್ಯಾಸ್ ಕಟ್ಟಿ ಮೇಲೆ ಲಟ್ಸಾಕತ್ತೇನೆ. ನೀವು ಬೇಕಾದ್ರೆ ಉದ್ದ ಮಣಿ ಇದ್ರೆ ಅದ್ರ ಮೇಲೆ ಉದ್ಬೋದು. ನೋಡಿದ್ರೆಲ್ಲ ಇದು ತೆಳ್ಳಗೆ ಇಷ್ಟ ದೊಡ್ಡದಾಗೈತಿ, ಇದಕ್ಕಿಂತ ದೊಡ್ಡದು ಇದು ಆಗಲ್ಲ. ಅದೆಲ್ಲ ಪುರಿನೂ ಒಂದೊಂದು ಪ್ಲೇಟ್ನಾಗ ಹಾಕ್ಕೊಂಡು ಇಟ್ಬಿಟ್ರಿ. ನಾ ಈಗ ಇದು ಸೆಕೆಂಡ್ ಪುರಿನೂ ಉದ್ತೇನೆ ನೋಡಿರಿ. ಸೊ ಈಗ ನಾನು ಈಗ ಎಲ್ಲ ಉಳ್ಳಿನೂ ಉದ್ದದಾಯ್ತು. ಎಷ್ಟು ಉದ್ದಾಗ್ತೈತಿ, ಎಷ್ಟು ಅಗಲಾಗ್ತೈತಿ ಅಷ್ಟೇ ಅಗಲನ್ನ ಉದ್ಕೋಬೇಕು. ಈಗ ಈ ಎಲ್ಲ ಚಪಾತಿ ನಾನು ಇಲ್ಲಿ ಉದ್ದಿಟ್ಕೊಂಡೇನಿ. ಈಗ ಇದಕ್ಕೆ ಕೆಳಗೊಂಚೂರು ಹಿಟ್ಟು ಹಾಕ್ಕೊಂಡು ಇದು ನಾವು ಸ್ವೀಟಿಗೆ ರೆಡಿ ಮಾಡ್ಕೊಂಡು ಬರ್ರಿ. ಸೊ ಈಗ ಒಂದು ಚಪಾತಿ ಅಥವಾ ಪೂರಿ ಇಟ್ಕೊಂಡಿಲ್ಲ, ಅದ್ರ ಮೇಲೆ ಈಗ ಆಗಲೇ ರೆಡಿ ಮಾಡಿಟ್ಟಂಥ ಪೇಸ್ಟ್ ಹಾಕ್ಕೊಂಡು ಎಲ್ಲ ಕಡೆನೂ ಸವರ್ಬೇಕು. ಸೊ ನೋಡಿದ್ರೆ ಎಲ್ಲ ಕಡೆ ಸವರೋದಾತು. ಮೇಲೆ ಒಂಚೂರು ಹಿಟ್ಟು ಹಾಕ್ಕೊಂಡು ಅದ್ರ ಮೇಲೆ ಈಗ ಇನ್ನೊಂದು ಪೂರಿನ ಹಾಕ್ಕೊಳ್ಳೋಣ. ಸೊ ಇದೇ ಟೈಪ್ ಎಲ್ಲ ಪೂರಿನ ಹಾಕ್ಕೊಂಡು ನೀವು ಮಾಡ್ಬೇಕು. ಅಂದ್ರೆ ಲೇಯರ್ ಲೇಯರ್ ಬರ್ಬೇಕಲ್ಲ ಅದಕ್ಕೆ.
ಇದು ಪೇಸ್ಟ್ ಐತಲ್ಲ, ತುಪ್ಪ ಮತ್ತು ಮೈದಾ ಹಿಟ್ಟು ಹಾಕ್ಕೊಂಡು ಮಾಡಿದ ಪೇಸ್ಟ್, ಇದನ್ನು ಹಚ್ಚೋದ್ರಿಂದ ಒಂದೊಂದು ಲೇಯರ್ ಬಿಟ್ಕೊಂತವು. ಅಂದ್ರೆ ನಾವು ಅದು ಸ್ವೀಟ್ ಮಾಡಿದಾಗ ಅದ್ರ ಲೇಯರ್ ನಮ್ಗೆ ಕಾಣಿಸ್ತೈತಿ. ಹಂಗೆ ಉದ್ದಿದ್ರೆ ಅಂಟ್ಕೊಂಡ್ಬಿಡ್ತಾವೆ, ಏನು ಲೇಯರ್ ಕಾಣಿಸಂಗಿಲ್ಲ. ಅದಕ್ಕಂತ ಅದು ಪೇಸ್ಟ್ ಹಾಕೊಳೋದು. ಇದೇ ಟೈಪ್ ಎಲ್ಲನೂ ನಾವು ಪೂರಿನ ಹಾಕ್ಕೋಬೋದು. ನೀವು ಇಲ್ಲೇ ಸಣ್ಣ ಬೇಕಾದ್ರೆ ನಾಲ್ಕು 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 ಮಾಡಿಕೊಂಡು ಮಾಡ್ಕೋಬೋದು. ನಾವು ಸ್ವಲ್ಪ ದೊಡ್ಡ ಲೇಯರ್ಸ್ ಬರಲಿ, ಚಂದ ಕಾಣಿಸ್ಲಿ ಅಂತ 7 ಪೂರಿನ ಒಮ್ಮೆಕ್ಲೆ ಹಾಕ್ಕೊಂಡು ಮಾಡ್ಕೊಂಡೇನಿ. ನಾಲ್ಕು ನಾಲ್ಕು ಐದೈದು ಹಾಕ್ಕೊಂಡು ಮಾಡ್ತಾರೆ. ಈಗ ನೋಡಿದ್ರಲ್ಲ, ನಾನು ಎಲ್ಲ ಪೂರಿಗೂ ಇದು ಪೇಸ್ಟ್ ಹಾಕ್ಕೊಂಡು ಹಿಟ್ಟು ಹಾಕ್ಕೊಂಡು ಹಾಕ್ಕೊಳೋದಾಯ್ತು. ಈಗ ಮ್ಯಾಲೆ ಒಂಚೂರು ಹಿಟ್ಟು ಹಾಕ್ಕೊಂಡು ಇದನ್ನ ಚೂರು ಉದ್ಕೊಂತೀನಿ. ಯಾಕಂದ್ರೆ ಒಳಗೆ ಗ್ಯಾಪ್ ಇರ್ತೈತಿ, ಅದು ಗ್ಯಾಪ್ ಇರಬಾರ್ದು. ಅಂದ್ರೆ ಗಾಳಿ ತುಂಬ್ಕೊಂಡಿರ್ತೈತಲ್ಲ, ಪೂರಿ ಹರಿದು ಬಿಡ್ತಾವೆ ನಾವು ಕಟ್ ಮಾಡೋ ಟೈಮ್ಗೆ, ಅದಕ್ಕಂತ.
ಈಗ ಇದನ್ನು ಸ್ವಲ್ಪ ರೋಲ್ ಮಾಡ್ಕೊತ ಬರೋಣ ಟೈಟಾಗಿ. ಅಂದ್ರೆ ಸುತ್ತ ಎರಡು ಕಡೆಯಿಂದ ಗಟ್ಟಿಯಾಗಿ ಅದನ್ನ ರೋಲ್ ಮಾಡೋಣ. ಅಂದ್ರೆ ಎಲ್ಲೂ ಗ್ಯಾಪ್ ಉಳಿಬಾರ್ದು ಅದನ್ನ. ನೋಡಿದ್ರಲ್ಲ, ಈ ಟೈಪ್ ನೀವು ರೋಲ್ ಮಾಡ್ಕೋಬೋದು ಹತ್ತಕ್ಕೊಂತ. ಈಗ ಎಂಡಿಗೆ ಲಾಸ್ಟಿಗೆ ಐತಲ್ಲ, ಇನ್ನೊಂದು ಚೂರು ಅದನ್ನ ನಾವು ಪೇಸ್ಟ್ ಹಚ್ಕೊಂಡು ಇದನ್ನು ಮುಚ್ಚಿಬಿಡೋಣ. ಇಲ್ಲಾಂದ್ರೆ ಓಪನ್ ಆಗ್ತೈತೆ. ಅದಕ್ಕೆ ಅದನ್ನ ಮುಚ್ಚೋಣ. ಒಂಚೂರು ಚೆನ್ನಾಗಿ ಹಿಂಗೆ ರೋಲ್ ಮಾಡ್ಕೊಳೋದು, ಎಲ್ಲ ಅಂಟ್ಕೋಬೇಕು. ಎಲ್ಲ ಅಂಟ್ಕೊಳೋದಾದ್ಮೇಲೆ ಇದನ್ನ ಈ ಟೈಪು ಒಂದು ಶೇಪ್ ಕೊಟ್ಬಿಡೋಣ. ರೌಂಡ್ ಇದ್ದಿದ್ದು ರೆಕ್ಟ್ಯಾಂಗಲ್ ಟೈಪ್ ಅದನ್ನು ಹತ್ತಕ್ಕೊಂಬಿಡ್ರಿ. ಈಗ ಒಂಚೂರೆಲ್ಲ ಗ್ಯಾಸ್ ಕಟ್ಟಿ ಒರೆಸ್ಕೊಂಡ್ಮೇಲೆ ಇದನ್ನು ನಾನು ಈಗ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊತೇನೆ. ಈ ಟೈಪ್ ನೀವು ಕಟ್ ಮಾಡ್ಕೋಬೇಕು. ನೋಡಿದ್ರಲ್ಲ ಎಷ್ಟು ಕೊಂಡೆ ಲೇಯರ್ ಕಾಣ್ಸಕತ್ತ ನಮಗಿಲ್ಲಿ. ಅದು ಸ್ವಲ್ಪ ಸ್ಮೂತ್ ಇರ್ತೈತಿ, ಸ್ಲೋ ಆಗಿ ಕಟ್ ಮಾಡ್ಬೇಕಾಗ್ತೈತಿ, ಇಲ್ಲಾಂದ್ರೆ ಹರಿತವು. ಸೊ ಈಗ ಕಟ್ ಮಾಡಿದ್ಮೇಲೆ ನಾವು ಇದಕ್ಕೆ ಕೈಯಿಂದ ಹಿಂಗೆ ಶೇಪ್ ಕೊಡೋಣ, ಡೈಮಂಡ್ ಶೇಪ್ ಕೊಡೋಣ. ಈಗ ನಡು ಒಂಚೂರು ಆಗಲ್ಲ, ಎರಡು ತುದಿಗೆ ಒಂಚೂರು ಚೂಪಾಗಂಗೆ ಈ ಟೈಪ್ ಶೇಪ್ ಕೊಟ್ಟು ಒಂದು ಪ್ಲೇಟ್ನಾಗ ಹಾಕಿಟ್ಕೊಂಡ್ಬಿಟ್ರಿ. ಅಂಗೈಲೇ ಪ್ರೆಸ್ ಮಾಡ್ಕೊಂಡು ಹಿಂಗೆ ಶೇಪ್ ಕೊಟ್ಬಿಡೋಣ. ಚಪಾತಿಲೇನು ಲತ್ಗುಣಿಲೂ ಉದ್ಕೋಬೋದು, ಅದು ಸರಿ ಆಗಲ್ಲ. ಈ ಟೈಪ್ ಶೇಪ್ ಕೊಟ್ಕೊರಿ. ಎಣ್ಣೆನ ಸ್ವಲ್ಪ ಕಾಸ್ಕೊರಿ. ಇಲ್ಲಿ ಭಾಳ ಫುಲ್ ಕಾಯ್ಬೇಕಂತೇನಿಲ್ಲ, ಸ್ವಲ್ಪ ಲೈಟಾಗಿ ಕಾದ್ರೆ ಸಾಕು. ಯಾಕಂದ್ರೆ ಒಳಗಿಂದನೂ ಎಲ್ಲ ಬೇಯಬೇಕಲ್ಲ, ಅದಕ್ಕೆ. ನೋಡಿದ್ರಲ್ಲ ಲೇಯರ್ಸ್ ಚೆನ್ನಾಗಿ ಕಾಣ್ಸಕತ್ತವ ಇದ್ರೊಳಗೆ. ಹಾಕಿದ ತಕ್ಷಣ ಕೈ ಆಡ್ಸಕ್ಕೆ ಹೋಗ್ಬೇಡ್ರಿ, ಉಜ್ಜೋ ಚಾನ್ಸಸ್ ಇರ್ತವೆ. ಈಗ ನೋಡಿದ್ರಲ್ಲ, ಈ ಕಲರ್ ಬಂದ್ರೆ ಸಾಕು. ಇದಕ್ಕಿಂತ ಸ್ವಲ್ಪ ಗೋಲ್ಡನ್ ಕಲರ್ ಬಂದರೂ ನಡಿತೈತಿ. ನಾನು ಇದೇ ಕಲರ್ಗೆ ತಕ್ಕೊಂಡೇನೆ. ನೋಡ್ರಿ ಚೆನ್ನಾಗಿ ಇಲ್ಲೇ ಲೇಯರ್ ಲೇಯರಾಗಿ ಕಾಣ್ಸಕತ್ತವು. ಈಗ ಇವನ್ನ ನಾವು ಪಾಕದಾಗ ಹಾಕ್ಕೊಂಡು ನೆನೆ ಹಾಕಿಟ್ಬಿಡೋಣ ಒಂಚೂರು, ಒಂದು 5ರಿಂದ 10 ನಿಮಿಷ ಅದನ್ನು ಬಿಡೋಣ. ಈಗ ಎಣ್ಣೆನ ನಾನು ಆರಕ್ಕೆ ಬಿಟ್ಟೇನಿ. ಆರಿದ ಮೇಲೆ ಮತ್ತೆ ಬಿಸಿ ಮಾಡ್ಕೊಂಡು ಅದನ್ನು ನಾನು ಕರಿತೇನೆ. ಈಗ ಇವನ್ನೆಲ್ಲ ಹೊಳ್ಳಿಸಿ ಹಾಕೋಣ ಒಂದು 5 ನಿಮಿಷ ಆದಮೇಲೆ. ಸೊ ಈಗ ಇಲ್ಲಿ ಮತ್ತೆ ನಾನು ಎಣ್ಣೆ ಕಾಸ್ಕೊಂಡು ಎಲ್ಲನೂ ಖಾಜಾ ಸ್ವೀಟ್ ಹಾಕ್ಕೊಂಡು ಇಲ್ಲೇ ಕರ್ಕೊಳಕತ್ತೇನಿ. ಇದಕ್ಕೆ ಭಾಳ ಎಣ್ಣೆ ಬಿಸಿ ಇರಂಗಿಲ್ಲ, ಅದನ್ನೊಂದು ನೋಡ್ಕೋಬೇಕಾಗ್ತೈತಿ. ನೋಡಿದ್ರಲ್ಲ ನಮ್ದಿಲ್ಲೇ ಸ್ವೀಟ್ ಎಷ್ಟು ಚೆನ್ನಾಗಿ ರೆಡಿ ಆಗೈತಿ. ಇದನ್ನು ನಾವು ದೀಪಾವಳಿ ಹಬ್ಬಕ್ಕೆ ಇಟ್ಕೊಂಡು ಗೆಸ್ಟ್ ಬಂದಾಗ ಸರ್ವ್ ಮಾಡ್ಬೋದು. ಈಸಿ ಐತಿ, ತುಂಬ ಟೇಸ್ಟ್ ಆಗ್ತೈತಿ. ನೀವು ಒಮ್ಮೆ ಈಗ ಟ್ರೈ ಮಾಡಿ ನೋಡ್ಕೊರಿ. ಆದರೆ ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. ಆರಾಮಿದ್ನ 15ರಿಂದ 20 ದಿವಸ ಇಟ್ಕೊಂಡು ನಾವು ತಿನ್ಬೋದು. ನೋಡಿದ್ರಲ್ಲ ನಿಮಗೆ ಹೆಂಗೆ ಅನ್ನಿಸ್ತು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಎಲ್ಲರಿಗೂ ಧನ್ಯವಾದಗಳು.